ಮಕ್ಕ ಸ್ಟೂಡೆಂಟ್ಸ್, my dear students, ಮನೇಲಿ ಎಲ್ಲರೂ ಅಪ್ಪ ಅಮ್ಮ ಆಯ್ತಾ, ಅಜ್ಜ ಅಜ್ಜಿ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ಇರ್ತಾರಲ್ವಾ? ಯಾರಿಗಾದ್ರೂ ಒಬ್ಬರಿಗೆ ಏನಿರುತ್ತೆ, ಯಾರಿಗೋ ಒಬ್ರಿಗೂ ಕಾನ್ಸ್ಟಿಪೇಷನ್, ಕಕ್ಕಸ್ ಹೋಗೋದು ಕಷ್ಟ ಇರುತ್ತೆ, ಒಬ್ರಿಗೆ ರಕ್ತ ಕಡಿಮೆ ಇರುತ್ತೆ, ಒಬ್ರಿಗೆ ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ ಇರುತ್ತೆ, ಈ ಪ್ರತಿಯೊಬ್ಬರಿಗೂ ದಪ್ಪ ಇರ್ತಾರೆ, ಒಬ್ಬರು ಸಣ್ಣ ಇರ್ತಾರೆ, ಒಬ್ಬರಿಗೆ ಜೀರ್ಣಾಂಗ ವ್ಯೂಹನೇ ಪ್ರಾಬ್ಲಮ್ ಇರುತ್ತೆ. ಯಾರಾದರೂ ಒಬ್ಬರಿಗೆ ಏನಾದರೂ ತೊಂದರೆ ಇದ್ದೇ ಇರುತ್ತಲ್ವಾ, ಇವ್ರಿಗೆಲ್ರಿಗೂ ಕ್ಯಾಲ್ಸಿಯಂ ಕಡಿಮೆ ಇರುತ್ತೆ, ಐರನ್ ಕಡಿಮೆ ಇರುತ್ತೆ, ವಿಟಮಿನ್ ಸಿ ಕಡಿಮೆ ಇರುತ್ತೆ, ಎಲ್ಲ ಬಿ ಕಾಂಪ್ಲೆಕ್ಸ್ ಮಾತ್ರ ತಗೊಂಡೋಗಿ ಕೊಡ್ತಾ ಇರ್ತೀರಿ. ಅವ್ರು ತಿನ್ನೋದಿಲ್ಲ, ಕಹಿ ಅಂದ್ಬಿಟ್ಟು ಬಿಸಾಕ್ಬಿಡ್ತಾರೆ ಮನೆಯಲ್ಲಿ, ಮಾತ್ರ ತಿನ್ನೋಕೆ ಭಯ ಬೀಳ್ತಾರೆ, ಬೇಜಾರು ಮಾಡ್ಕೊತಾರೆ. ಆದರೆ ಎಲ್ಲದಕ್ಕೂ ಒಂದು ಒಳ್ಳೆ ಔಷಧಿ ಇದೆ. ಯಾವುದು ಯಾವುದಿದು? ನುಗ್ಗೆ ಕಾಯಿ, ನುಗ್ಗೆ ಸೊಪ್ಪು. ಇದು ಮನೆಗೊಂದು ನುಗ್ಗೆ ಮರ ಬೇಕು, ಮನೆ ತುಂಬ ಆರೋಗ್ಯ ಅಂತ ನಾವು ಹೇಳ್ತೀವಿ. ಹೆಂಗ್ ಸರ್ ಮನೆಗೊಂದು ನುಗ್ಗೆ ಮರ? ನಾವು ಬರ್ತ್ಡೇ ಮಾಡ್ತೀರಲ್ಲ ನೀವೆಲ್ಲರೂ, ನಮಗೆಲ್ಲ ಸ್ವೀಟ್ ತಂದು ಕೊಡ್ತೀರಲ್ಲ, ಆಗ ಬೇಡ, ಅದ್ರ ಬದಲು ಒಂದು ನುಗ್ಗೆ ಮರನ ಮನೆ ಪಕ್ಕದಲ್ಲಿ ಮನೆ ಮುಂದೆ ಇಡ್ರಿ. ನೆಕ್ಸ್ಟ್ ಇಯರ್ಗೆಲ್ಲ ದೊಡ್ಡದಾಗಿರುತ್ತೆ. ವರ್ಷಕ್ಕೊಂದೊಂದು ನೂಲ್ತಾ ಐದು ವರ್ಷಕ್ಕೆ ಐದು ಆರು ಆಗ್ತಾವಲ್ಲ, ನಿಮ್ಮ ಮನೆ ವಾರಕ್ಕೊಂದು ದಿವಸ ನುಗ್ಗೆ ಸೊಪ್ಪು ಸಿಗತ್ತೆ, ನುಗ್ಗೆ ಕಾಯಿ ಸಿಗತ್ತಾನೆ. ಅದರಲ್ಲಿ ನೋಡಿ ನುಗ್ಗೆನಲ್ಲಿ ಮಾಡಿರುವಂಥ ರೆಸಿಪೀಸ್ ನೋಡು ಹೆಂಗಿದೆ. ನುಗ್ಗೆಕಾಯಿ ಸೊಪ್ಪಿನಲ್ಲಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು. ವಾರಕ್ಕೆ ಒಂದು ದಿವಸ ಆದರೂ ನಿಮ್ಮ ಮನೆಯವರು ನೀವು ಮಾಡಿ, ನೀವೆಲ್ಲ ತಿನ್ನಿ, ಮನೆಯವರು ಮಾಡಿ. ಶನಿವಾರ ಶನಿವಾರ ಮಾಡ್ತೀನಿ. ಆರೋಗ್ಯ ಯಾಕೆ ನನ್ನ ಆರೋಗ್ಯ ಅಂತಂದರೆ ಇದು ವಿಟಮಿನ್ ಎ ಬೇಕಲ್ವಾ, ಇಟ್ ಕಣ್ಣಿಗೆ ಒಳ್ಳೇದಲ್ವ ವಿಟಮಿನ್ ಎ. ಕ್ಯಾರೆಟ್ಗಿನ್ನ ಟೆನ್ ಪರ್ಸೆಂಟ್, ಕ್ಯಾರೆಟ್ ಎಲ್ಲ ರಿಚೆಸ್ಟ್ ವಿಟಮಿನ್ ಎ ಅಂತ ನಾವು ಹೇಳಿದ್ದೀವಿ. ವಿಟಮಿನ್ಸ್ ಎಲ್ಲ ಗೊತ್ತಿದೆಯಲ್ಲ, fat soluble vitamins, water soluble. ಆ ವಿಟಮಿನ್ ಎ ಇದರಲ್ಲಿ ಹೈಯೆಸ್ಟ್ ಇರುತ್ತೆ, ಆಯ್ತಾ? ಟೆನ್. ಆಮೇಲೆ ನಿಮ್ಗೆಲ್ರಿಗೂ ಗೊತ್ತು ಕ್ಯಾಲ್ಸಿಯಂ, ಕ್ಯಾಲ್ಸಿಯಂ ಕಡಿಮೆ ಆಗಿ ಮೂಳೆ ನೋವುಗಳೆಲ್ಲ ಬರ್ತಾ ಇರ್ತಲ್ಲ ಎಲ್ರಿಗೂ. ಕ್ಯಾಲ್ಸಿಯಂ ಹೈಯೆಸ್ಟ್ ಇರುತ್ತೆ, ಅರ್ಧ ಪಟ್ಟು ಹೆಚ್ಚಿರುತ್ತೆ ಕ್ಯಾಲ್ಸಿಯಂ ಹಾಲ್ಗಿನ್ನ. ಆಮೇಲೆ ಪೊಟ್ಯಾಷಿಯಂ ಗೊತ್ತಲ್ಲ, ಪೊಟ್ಯಾಷಿಯಮ್ಮು ಬಾಳೆಹಣ್ಣು ತಿಂದರೆ ಒಳ್ಳೇದು, ಪೊಟ್ಯಾಷಿಯಂ ತಿನ್ನಿ ಒಳ್ಳೇದು ನಾವು ಅಂತ ಹೇಳ್ತೀವಿ. ಬಾಳೆಹಣ್ಣಿಗಿನ್ನ ಜಾಸ್ತಿ ಇರುತ್ತೆ. ಕಬ್ಬಿಣ ಕಬ್ಬಿಣಾಂಶ ಗೊತ್ತಲ್ಲ, ಐರನ್. ನಮ್ಗೆ ರಕ್ತ ಎಷ್ಟೋ ಜನಕ್ಕೆ ಮನೆಗಳಲ್ಲಿ ರಕ್ತ ಕಡಿಮೆ ಇರುತ್ತೆ ಪೇರೆಂಟ್ಸ್ಗೆಲ್ಲ, ಅವ್ರಿಗೆ ಐರನ್ ಇರೋ ಕಡಿಮೆ. ಪಾಲಕ್ ಸೊಪ್ಪಲ್ಲೇ ಹೈಯೆಸ್ಟ್ ಐರನ್ ಇರೋದು, ಅದಕ್ಕಿನ್ನ ಹದಿನೈದು ಪಟ್ಟಷ್ಟು ಐರನ್ ಇರುತ್ತೆ. ರಕ್ತಹೀನತೆ ಕಡಿಮೆ ಆಗುತ್ತಲ್ಲ. ಆಮೇಲೆ ಪ್ರೋಟೀನ್ಸ್, ಎಷ್ಟೋ ಜನ ಮಾಂಸ ತಿನ್ನಲ್ಲ, ಕಾಸ್ಟ್ಲಿ ಮಾಂಸ, ಒಂದು ಕೆ ಜಿ ಐನೂರು ರೂಪಾಯಿ ಅಲ್ವಾ, ಮೊಟ್ಟೆ ತಿನ್ನಲ್ಲ ಎಷ್ಟೋ ಜನ ಸಸ್ಯಾಹಾರಿಗಳು. ಅದಕ್ಕೋಸ್ಕರ ಸಸ್ಯ ಈ ನುಗ್ಗೆಕಾಯಿನಲ್ಲಿ ಹತ್ತು ಪಟ್ಟು ಜಾಸ್ತಿ, ಒಂಬತ್ತು ಪಟ್ಟು ಜಾಸ್ತಿ ಪ್ರೋಟೀನ್ಸ್. ಅಲ್ಲಿಗೆ ಕ್ಯಾಲ್ಸ್ ವಿಟಮಿನ್ಸ್ ಇರುತ್ತೆ, ಪೊಟ್ಯಾಸಿಯಂ ಇರುತ್ತೆ, ಕ್ಯಾಲ್ಸಿಯಂ ಇದೆ, ಐರನ್ ಇದೆ, ಇನ್ನೇನು ಬೇಕು? ಅದಕ್ಕೆ ವಾರಕ್ಕೊಂದು ದಿವಸ ಮನೆಯಲ್ಲಿ ನುಗ್ಗೆಕಾಯಿ ಸಾಂಬಾರು ಸೊಪ್ಪು ಮಾಡಿ ನಿಮ್ಮ ತಂದೆ ತಾಯಿಗೆ ಹೇಳಿ, ಅವ್ರ ಕೈಯಲ್ಲಿ ಮಾಡಿಸಿ, ಅವ್ರಿಗೂ ತಿನ್ನಿಸಿ, ನಿಮ್ಮ ಸಂಬಂಧಿಕರಿಗೆಲ್ಲ ಈ ವಿಷಯ ತಿಳಿಸಿ. ಅರ್ಥ ಆಯ್ತಲ್ವಾ? ಮಾಂತ್ರಿಕ ಸೊಪ್ಪು ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಅತ್ಯಂತ ಆರೋಗ್ಯಕರವಾದ ರೆಸಿಪಿ ಇದು. ಅರ್ಥ ಆಯ್ತಾ? ಎಲ್ರಿಗೂ ಹೇಳ್ತೀರಾ? ನಾನು, ನಮ್ಮಪ್ಪ, ನಮ್ಮಮ್ಮ ಅಷ್ಟೇ ಅಲ್ಲ, ಇದೆಲ್ಲ ಊರೆಲ್ಲ ಎಲ್ರಿಗೂ ಹೇಳ್ಬೇಕು.